ಗ್ರಾಮಾಂತರಕ್ಕೂ ಸಹ ಹೋಗ್ತದೆ. ವಿಜಯನಗರ ನಾಲ್ಕನೇ ಹಂತ, ಮೂರನೇ ಹಂತ ಈ ಭಾಗಗಳಿಗೆ, ಮತ್ತು ಗೋ ನಮ್ಮ ಗಂಗೋತ್ರಿ ಬಡಾವಣೆ, ಹಾಗೇನೆ ಈ ಕಡೆ ನಮ್ಮ ದಟ್ಕಳ್ಳಿ ಜೆ ಸಿ ಕಾಲೇಜು ಈ ಕಡೆ ರಸ್ತೆಯಲ್ಲಿ ಇಲ್ಲಿ ಓಡಾಡ್ತಾರೆ ದಿನ ಸಾವಿರಾರು ಸಾವಿರಾರು ಲಕ್ಷ ಓಡಾಡ್ಬೋದು, ಅಷ್ಟು ವೆಹಿಕಲ್ ಓಡಾಡುವಂಥ ಜಾಗ. ಕಳೆದ ಬಾರಿ NarendraModi ಬಂದಂಥ ಸಂದರ್ಭದಲ್ಲಿ ಮೂರು ಕೋಟಿ ರೂಪಾಯಿ ದುಡ್ಡನ್ನು ಕೊಟ್ಟು ಈ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ರು. ಅಭಿವೃದ್ಧಿ ಆದಮೇಲೆ ಇವತ್ತವರೆಗೂ ಒಂದು ಸಣ್ಣ ಆಕ್ಸಿಡೆಂಟು ಸಹ ಆಗಿರಲಿಲ್ಲ. ಅದಾದ ನಂತರದಲ್ಲಿ ಯಾವ ಇನ್ಫ್ಲೂಯೆನ್ಸಲ್ಲಿ ಆಯಿತೋ ಗೊತ್ತಿಲ್ಲ, ಈ ಥರ ಬ್ಯಾರಿಕೇಡ್ಗಳನ್ನ ಹಾಕಿದ್ರು ಸ್ವಲ್ಪ ದಿನದಿಂದ. ಮೊನ್ನೆ ಡಿವೈಡ್ರನ್ನ ಈ ಥರ ಡಿವೈಡ್ರನ್ನು ಸಹ ಹಾಕಿದ್ರು, ಡಿವೈಡ್ರ್ ಅವಶ್ಯಕತೆಯೂ ಸಹ ಇರಲಿಲ್ಲ ಅಲ್ಲಿ. ಅದು ಯಾರು ಇನ್ಫ್ಲೂಯೆನ್ಸಲ್ಲಿ ಹಾಕಿದ್ರೋ ಗೊತ್ತಿಲ್ಲ ನನಗೆ. ಅದಾದ ನಂತರದಲ್ಲಿ ಈ ಒಂದು ಏನು ಹಂಪ್ಸ್, ರೋಡ್ ಹಂಪ್ಸನ್ನು ಅವೈಜ್ಞಾನಿಕವಾಗಿ ಏಕಾಏಕಿ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಕೇಳಿದ್ರೆ ಪೊಲೀಸವ್ರು ಕೇಳಿದ್ರೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಇದ್ದಾರೆ. ನಗರ ಪಾಲಿಕೆಯಲ್ಲಿ ಯಾರ ಇನ್ಫ್ಲೂಯೆನ್ಸ್ಗೋಸ್ಕರ ಯಾರ ರಕ್ಷಣೆಗೋಸ್ಕರ ಮಾಡಿದ್ರು ಗೊತ್ತಿಲ್ಲ. ಇವತ್ತು ಮೂರು ಪ್ರಾಣಗಳು ಹೋಗಿದೆ. ಒಂದು ಇಲ್ಲಿ ಎರಡು ಪ್ರಾ ಎರಡು ಇಲ್ಲಿ ಇಲ್ಲಿ ಎರಡು ಮತ್ತು ಅಲ್ಲಿ ಅಲ್ಲಿ ಇವತ್ತು ಒಂದು ಕುವೆಂಪು ಸ್ಟ್ಯಾಚು ಏನಿದೆ ಗಂಗೋತ್ರಿಯ ಕುವೆಂಪು ಸ್ಟ್ಯಾಚು ಮುಂದೆ ಇರ್ತಕ್ಕಂಥ ಹಂಪ್ಸ್ ಅಲ್ಲೂ ಸಹ ಬಿದ್ದಿದ್ದಾರೆ. ಈ ವಾರದಲ್ಲಿ ಮೂರು ಜನ ಡೆತ್ ಆಗಿದ್ದಾರೆ, ಸುಮಾರು ಹದಿನಾರು ಜನ ಬಿದ್ದು ಗಾಯಗೊಂಡಿದ್ದಾರೆ. ಕೂಡಲೇ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಇದನ್ನು ಕೂಡಲೇ ತೆರವು ಮಾಡುವಂಥ ಕೆಲಸವನ್ನು ನಗರ ಪಾಲಿಕೆ ಆಯುಕ್ತರು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೀನಿ. ಈಗಲೇ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳ್ತೀನಿ, ಏಕಾಏಕಿ ಈ ರೀತಿ ಅಂಶಗಳನ್ನ ರಸ್ತೆ ರಸ್ತೆಗಳಲ್ಲಿ ಕೇಳಿದ ಕಡೆ ಹಾಕೋದಲ್ಲ, ಯಾವ ಜಾಗದಲ್ಲಿ ಹಾಕಬೇಕು ಅಂತೇಳಿ ಪೊಲೀಸ್ ಪರ್ಮಿಷನ್ ಕೊಟ್ಟು ನಿಮ್ಮ ಮುಂದೆನೇ ಪೊಲೀಸ್ ಅವ್ರು ಹೇಳಿದ್ರು, ನಾನು ಯಾವುದೇ ಕಾರಣಕ್ಕೂ ಇಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ, ಹೆಂಗೆ ಹಾಕಿದ್ರೆ ನಂಗೆ ಗೊತ್ತಿಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ಸ್ಥಳೀಯರು ಪೊಲೀಸ್ ಅಧಿಕಾರಿ ಯಾರು ಇದ್ದಾರೆ ಅವರು ಹೇಳಿದ್ದಾರೆ ನಮಗೆ, ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದ್ದಾರೆ. ಅದು ನಿಮ್ಮ ಮುಂದೆನೇ ಹೇಳಿರ್ತಕ್ಕಂಥ ಮಾತು. ಕೂಡಲೇ ನಗರ ಪಾಲಿಕೆ ಆಯುಕ್ತರು ಸ್ಥಳ ಪರಿಶೀಲನೆ ಮಾಡಬೇಕು, ಬಂದು ಟ್ವೆಂಟಿ ಫೋರ್ ಅವರ್ಸ್ ನಾಳೆ ಒಳಗಡೆ ಇದನ್ನು ತೆರವು ಮಾಡುವಂಥ ಕೆಲಸ ಆಗಬೇಕು, ಸುಗಮ ಸಂಚಾರಕ್ಕೆ ಅಣಿ ಮಾಡಿಕೊಡ್ಬೇಕಂತಕ್ಕಂಥ ಒತ್ತಾಯವನ್ನು ಮಾಡ್ತೀನಿ. ಸಾರ್ವಜನಿಕರು ಮತ್ತು ಈಗ ಈ ಭಾಗದ ಮಾ ನಿಕಟಪೂರ್ವ ನಗರ ಪಾಲಿಕಾ ಸದಸ್ಯರು, ಈ ಭಾಗದ ಎಲ್ಲ ಮುಖಂಡರುಗಳು, ನಮ್ಮ ಎಲ್ಲ ಮಹಿಳೆಯರು ಒಟ್ಟಾಗಿ ಸೇರಿ ಇಲ್ಲಿ ಬಂದಿದ್ದಾರೆ. ಬಂದು ಇಲ್ಲಿ ಈ ರೀತಿ ಮಾಡಬಾರ್ದಾಯಿತು, ಮಾಡಿದ್ರಿಂದ ಮೂರು ಪ್ರಾಣ ಕೇವಲ ಐ ಆರು ದಿನದಲ್ಲಿ ಮೂರು ಪ್ರಾಣ ಹೋಗಿದೆ. ಇದೇ ಥರ ಬಿಟ್ಟರೆ ಕಂಟಿನ್ಯೂ ಆಗಿ ಪ್ರಾಣಗಳು ಹಾನಿ ಆಗ್ತದೆ. ಅದಕ್ಕೆ ಕೂಡಲೇ ಒಂದು ಒಂದು ನಾಗರಿಕ ಸಮಾಜ ಎಚ್ಚೆತ್ಕೋಬೇಕು. ಇಲ್ಲಿ ಬರ ಬರಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಬರಬೇಕು ಅಂತ ಈ ಈ ಮೂಲಕ ನಾನು ಕೇಳ್ಕೊತೀನಿ. ಇವತ್ತು ಒಂದಿನ ಎರಡು ದಿನದಲ್ಲಿ ಕೂಡಲೇ ಈ ಅಂಶನ ತೆಗೆಯುವಂಥ ಕೆಲಸ ಮಾಡಲೇಬೇಕು ಅಂತ ಒತ್ತಾಯವನ್ನು ಮಾಡ್ತೀನಿ.
ಏ ನನ್ ತೆಗಿಬೇಡಪ್ಪ. ಬೆಂಕಿ ಕಿತ್ತಾಗ ಹಾಕಿರೋದಲ್ವಾ ಸರ್, ನಾವ್ ಏನ್ ಮಾತಾಡಕ್ಕಾಗುತ್ತೆ ಸರ್? ಹಿಂಗಾಗಿ ಹಂಗಲ್ಲ, ನಿನ್ನೆ ನೀವು ಬಂದಿರ್ತಿದ್ರೆ ಇದು ಈ ಪೇಂಟ್ ಹಾಕಿದ್ದಿದ್ದು ಮನೆಗೆ ಹೊಡಿತಾರಲ್ಲ ಗೋಡೆಗೆ ಮತ್ತೆ ಇದಕ್ಕೆ ಆ ಪೇಂಟ್ ಹೊಡೆದಿದ್ದು.
ಈಗ ಮುಂಚೆ ಬೈಕ್ ಹೋಗ್ಬಿಡಿ.
ಹಾ, ಬೈಕ್ ಹೋಗ್ಬಾರ್ದಲ್ಲ, ಬನ್ನಿ ಸರ್. ಅದು ನೀವು ನಿನ್ನೆ ಬಂದು ನೋಡಿರ್ತಿದ್ರೆ ಹಂಗಲ್ಲ, ನಿನ್ನೆ ಇರ್ಲಿಲ್ಲ ಅದು. ನಿನ್ನೆ ಫೋಟೋಗ್ರಾಫ್.
ಎಲ್ಲ ಬರೀ ಹಾಲ್ ಮಾಡ್ತಾ ಇದಾರಾ?
ಯಾರಪ್ಪ ಪೊಲೀಸ್ ಅವ್ರನ್ನ
ಅವ್ರಿಗೆ ಸಣ್ಣ ತುಂಡು ರಾಡ್ಗಳು ಬೇಕಂತೆ, ಅದೊಂಚೂರು ಕೊಡಿ ಅಣ್ಣ.
ವೈಡ್ ವೈಡ್ ಹೋಗೋಣ ವೈಡ್ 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 ರಾಜೇಶ್ ಅವರೇ, ಹಂಪ್ಸ್ ಬರ್ಲಿ, ವೈಡ್ ಬನ್ನಿ
ಅವ್ರಿಗೆ ವೆಲ್ಡ್ ವೆಲ್ಡ್ ಮಾಡಕ್ಕೆ ಸಣ್ಣ ತುಂಡು ರಾಡ್ಗಳು ಬೇಕಂತೆ.
ಸರ್.
ಬರ್ರಿ, ಅಲ್ಲೇ ಹೋಗಿ ಗಲಾಟೆ ಮಾಡೋಣ.
ಇದು ಹಾಕಿಲ್ಲ ಅಣ್ಣ, ಡಿಪಾರ್ಟ್ಮೆಂಟ್ ಹಾಕಿಲ್ಲ.
ಏ ಎಲ್ರಿ ಇನ್ಸ್ಪೆಕ್ಟ್ರು? ಏ ಇವ್ರೆ ಆನಂದ್ ಇನ್ಸ್ಪೆಕ್ಟರ್ ಅಲ್ರಿ, ಕರೀರಿ ಅವ್ರನ್ನ.
ಕಳೆದ ಒಂದು ಒಂದೂವರೆ ವರ್ಷ ಆಯ್ತು, ಒಂದು ಸಣ್ಣ ಆಕ್ಸಿಡೆಂಟ್ ಆಗಿಲ್ಲ ಇವತ್ತರೆಗೂ. ನೀವು ಹಂಪ್ ಹಾಕಿದ್ಮೇಲೆ ಆಕ್ಸಿಡೆಂಟ್ ಆಗಿದೆ, ಕೊಟ್ಟಿಲ್ಲ.
ರೈಟಿಂಗ್ ಅಲ್ಲಿ ಕೊಟ್ಟಿಲ್ಲ. ಒಂಟಿಕೊಪ್ಪಲವರು ಕೊಟ್ಟಿರೋದು ಜೆ ಸಿ ಕಾಲೇಜ್ ರೋಡಲ್ಲಿ ಹಾಕಿ ಅವ್ರು ಇಲ್ಲೆಲ್ಲ ಅವ್ರು
ಆಕ್ಸಿಡೆಂಟ್ ಮಾಡ್ತಾರೆ.
ಯಾರು ತಪ್ಪು ಸರ್? ಹಾಗಾದ್ರೆ ನಿಮ್ದೇ
ಹಾಕಿ ಅಂತ ಕೊಟ್ಟಿಲ್ಲ, ಆಯ್ತಾ?
ಹಾ,
ಒಂಟಿಕೊಪ್ಪಲ್ ಅವರು J C college engineering college ಇದೆ, ಅಲ್ಲಿ ಫಾಸ್ಟ್ ಆಗಿ ಹೋಗುತ್ತೆ, ಅಲ್ಲಿ ಹಾಕಿ ಅಂತ ಹೇಳಿರೋದು.
ಓ
ಅವ್ರು ಇಲ್ಲಿ ಎಲ್ಲ ಹಾಕಿದ್ದಾರೆ, ನಮ್ ಗಮನಕ್ಕೆ ಇಲ್ಲ. ರಾತ್ರಿ ರಾತ್ರಿ ಹಾಕಿರೋದು.
ಮೂರು ಅಮಾಯಕ ಜೀವ ಹೋಯ್ತಲ್ಲ ಸರ್, ಯಾರು ಹೊಣೆ
ಯಾರ ಸರ್?
ಜೀವ ಹೊಟ್ಟೋಗಿದೆ
ಸರ್?
ಸರ್ ಮೂರು ಜನದ
ಅವ್ರದ್ದು.
ಯಾರು ಹೊಣೆ ಸರ್?
ಮೂರು ನೋಡಿ ಕೇಳಿ, ಕಳೆದ ನಾವು ಈ ರಸ್ತೆನ ಮೋದಿ ಅವ್ರು ಬಂದಾಗ ಮಾಡಿಸಿದ್ವಿ. ಮೋದಿ ಅವ್ರು ಬರ್ತಾ ಇದಾರೆ ಅಂತ ಇಲ್ಲಿ ಸ್ಪೀಚ್ ಕಾರ್ಯಕ್ರಮ ಇದೆ ಅಂತ ರಸ್ತೆ ಮಾಡಿಸಿದ್ವಿ.
ಇದೇ ನ್ಯೂಸ್ ಆಮೇಲೆ ಅದೇನು ಗೊತ್ತಾಗಿಲ್ಲ, ಮಾಮೂಲಿ ಯಾವಾಗ ಗೊತ್ತಾಗ್ತಿಲ್ಲ.
ಅದ್ಭುತವಾದ ರಸ್ತೆ ಆಗಿದೆ. ಇಲ್ಲಿ ಯಾರು ಅನುಕೂಲ ಮಾಡೋಕ್ಕೆ ಬ್ಯಾರಿಕೇಟು ಹಾಕಿದ್ರು, ಅದ್ರ ಮಧ್ಯಕ್ಕೆ ಡಿವೈಡ್ರು ಹಾಕಿದ್ರು.
ಅದು ಇದೆ, ಇದಕ್ಕೆ ಇದು ಹಾಕಿಲ್ಲ, ಪೇಂಟ್ ಹಾಕಿಲ್ಲ.
ನಾನು ಈ ಬ್ಯಾರಿಕೇಡ್ ಅಲ್ಲಣ್ಣ, ಈ ಬ್ಯಾರಿಕೇಡ್ ಇಪ್ಪತ್ತು ಮೀಟರ್ ತೆಗ್ಸಿ ಕಾಣಿಸಲ್ಲ ಅಂತಂದ್ರೆ ಲೆಟರ್ ಹತ್ತನೇ ತಿಂಗಳಲ್ಲಿ ಕೊಟ್ಟಿದ್ರು, ಬ್ಯಾರಿಕೇಡ್ ತೆಗ್ದಿಲ್ಲ, ಆಯ್ತಾ?
ಹೀಗಾಗಿ ಈಗ ಅಂಶ ಹಾಕಿದ್ರು. ಬರ್ದಿದ್ದೀರಾ? ಹೌದಾ?
ಆಮೇಲೆ ಈ ರೋಡಲ್ಲಿ ಸೈಂಟಿಫಿಕ್ ಆಗಿ ಸ್ಪೀಡ್ ಬ್ರೇಕರ್ ಹಾಕಿ ಅಪ್ಪ ಬರೋರ್ಗೆ ಇಲ್ಲಿ ತೊಂದರೆ ಆಗುತ್ತೆ ಅಂತ ಹತ್ತನೇ ತಿಂಗಳಲ್ಲಿ ಕೊಟ್ಟಿರೋದು. ಲಾಸ್ಟ್ ಹದಿನೈದು ದಿವಸ ಹಿಂದೆ ಏನು ಒಂಟಿಕೊಪ್ಪಲ್ ಪೊಲೀಸ್ ಸ್ಟೇಷನ್ ಅವರು ಎಸ್ ಜೆ ಕಾಲೇಜ್ ರೋಡಲ್ಲಿ ಕಾಲೇಜ್ ಮಕ್ಕಳು ಫಾಸ್ಟ್ ಆಗಿ ಹೋಗ್ತಾರೆ, ಅಲ್ಲಿ ಹಾಕಿ ಅಂತ ಕೊಟ್ಟಿರೋದು. ಅವ್ರು ಇಲ್ಲೆಲ್ಲ
ನೋಡಿ ಒಂದು ಸರ್ ಸರ್ ಒಂದು ನಿಮಿಷ ರೀ, ಇದು ಹೊಡೆಯಲ್ಲ,
ಯಾರು ಹೊಣೆ ಸರ್ ಇದಕ್ಕೆ?
ಯಾರು ಹೊಣೆ ಇದ್ದಾರೆ ಅವ್ರ ಮೇಲೆಲ್ಲ ಕ್ರಮ ತಗೋಬೇಕು.
ಒಂದು ಒಂದು ನಿಮಿಷ ಇವ್ರೆ. ಯಾವ್ದಾದ್ರು ಒಂದು ಹಂಪ ಕೊಡಿ ಅಂತ ಸಾರ್ವಜನಿಕರು ಕೇಳಿದ್ರೆ ಅದಕ್ಕೆ ನೂರೆಂಟು ವಿಚಾರಗಳು. ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶ ಇದೆ, ನಾವೆಲ್ಲೂ ಹಂಪ್ಸ್ ಹಾಕಲ್ಲ ಅಂತ ಹೇಳ್ತಾರೆ. ಇರ್ಲಿ ನೋಡಿ, ನೀವು ಸೈಂಟಿಫಿಕ್ ಆಗಿ ಮಾಡಿದಾರ ಹೋಗ್ಲಿ, ಮಾಡೋದಾದ್ರೆ ಒಂದು ಮಟ್ಟದ ರೋಡಲ್ಲಿ ಮಾಡಬೇಕು.
ತಾವೇ ಪರಿಶೀಲನೆ ಮಾಡೋಣ.
ಇದು ಮೇಲ್ಗಡೆಯಿಂದ ಬರ್ತಾರೆ ಸರ್, ಅಲ್ಲಿಂದ ಬರೋ ಫಾಸ್ಟ್ ಇಲ್ಲಿಂದ ಹಾರಿದ್ರೆ ಅಲ್ಲೋಗಿ ಬೀಳ್ತಾರೆ. ಈ ಕಡೆಯಿಂದ ಹೌದು ಕೇಳಿ, ಈ ಕಡೆಯಿಂದ ಬಂದು ಹಾರಿದ್ರೆ ನಿಮ್ಗೆ ಗೊತ್ತು ಅಲ್ವಾ?
ಮೇಲ್ ಬಿಸಿದ್ರೆ ಅಣ್ಣ ಅದು
ಮೇಲ್ಗಡೆ ಸ್ಲೋಪ್ ಇರ್ಬೇಕಾರೆ ಆ ಫಾಸ್ಟ್ ಕಂಟ್ರೋಲ್ ಮಾಡೋಕ್ಕಾಗತ್ತಾ?
ಜೆ ಹಲೋ, ಒಂದು ನಿಮಿಷ. ಜೆ ಹೇಳಿ,
ನೈಟ್ ಅಲ್ಲಂತೂ ಇಲ್ಲಿ ಲೈಟ್ಗಳು ಕಮ್ಮಿ, ಲೈಟೇ ಇಲ್ಲ ಇಲ್ಲಿ.
ಜೆ ಹೇಳಿ. ಹಾಂ, ಈ ನಾಗೇಂದ್ರ ಅವ್ರದ್ದು
ಈಗ ಹಾಕಿದ್ವಿ ಇದು ಒಂದಷ್ಟು ಇಲ್ಲ, ನಾವು ಮಾಡಿಸ್ತಾ ಇಲ್ಲ ಫಸ್ಟ್ ಒಂದಷ್ಟು ಮಾಡಿಸಿದ್ದೆ ನಾವು.
ಯೂನಿವರ್ಸಿಟಿಯಿಂದ ಮುಂದೆ ಬೋಗದಿಗೆ ಹೋಗೋ ರೋಡಲ್ಲಿ. ಹಾಂ,
ಅದಾದ್ಮೇಲೆ ಆದ್ರೂ ಸಹ ನೈಟಲ್ಲಿ ಡಾರ್ಕ್ ಇರ್ತದೆ ಸರ್.
ಈ ಕಡೆ ಬೋಗದಿಗೆ ಹೋಗೋ ರೋಡ್ ಕಡೆ ಬನ್ನಿ, ಬೋಗದಿ ಸಿಗ್ನಲ್.
ಜನರಿಗೆ ಎಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ. ಈಗ ಮೂರು ಪ್ರಾಣ ಹೋಯ್ತಲ್ಲ, ಯಾರು ರೆಸ್ಪಾನ್ಸ್?
ಅಟ್ಲೀಸ್ಟ್ ಅವರು ರೋಡ್ ಅಪ್ ಮಾಡಿದಾಗ ಬ್ಯಾರಿಕೇಡು ಇಲ್ಲ ಪೇಂಟ್ ಬರ್ತಿದ್ರು ಆ ಜೀವ ಉಳಿಯೋದು.
ಅಧಿಕಾರಿಗಳು.
ಅದು ಯಾವ ಕೆಲಸನೂ ಮಾಡಿಲ್ಲ ಅವರು.
ಮೊನ್ನೆ ನೀವು ಇವರೇ ಒಂದು ಕೆಲಸ
ರಾತ್ರಿ ಹತ್ತುವರೆಲ್ಲಿ ಹಾಕಿರೋ ಸರ್. ನಿಮ್ ಡಿಪಾರ್ಟ್ಮೆಂಟ್ ಯಾರು ಬಂದಿರಲ್ವಾ?
ಅದೇ ಸರ್ ಹೇಳ್ತಾ ಇರೋದು, ನಾವ್ ಯಾರು ಹೇಳವ.
ಕೇಳಿ ಇವ್ರೆ, ಮೊನ್ನೆ ನಾವು ನೋಡ್ದೆ ಇಲ್ಲಿ ಏನಪ್ಪ ಹಿಂಗಾಗಿದೆ, ಯಾರೋ ಸತ್ತಿದ್ರೆ ಏನಪ್ಪ ಅಂತ ಅಂತ ಹೋದೆ ನಾನು. ಈಗ ಒಂದು ನಾಲ್ಕು ಐದು ದಿನದಲ್ಲಿ ಹತ್ರ ಅಂತ ಹೋದೆ. ಒಂದ್ಸರಿ
ಮೂರ್ ಜನ ಸತ್ರ ಶನಿವಾರ ನೈಟ್ ಹಾಕಿರೋದು, ಶನಿವಾರ ನೈಟ್.
ಮೂರು ಜನ ಸತ್ತಿರೋದು ಆಮೇಲೆ ನಿಮ್ಗೆ ಗೊತ್ತಿರ್ಲಿ, ಹದಿನಾರು ಜನಕ್ಕೆ ಕೆಳಗಡೆ ಬಿದ್ದು ಹದಿನಾರು ಜನಕ್ಕೆ ಗಾಯ ಆಗಿದೆ. ಹದಿನಾರು ಜನಕ್ಕೆ ಗಾಯ ಆಗಿದೆ. ಎಷ್ಟು ದಿನ ಆಯ್ತು ಅದಕ್ಕೆ?
ಸರ್ ಈಗ ಹಂಪ
ಮೂರ್ನಾಲ್ಕು ದಿನ
ಈ ಕಡೆ ಬಾರೋ.
ಸಿಗ್ನಲ್ ಹಾಕ್ಸ್ಬೇಕು.
ಹೋಗ್ಲಿ, ಅಲ್ಲಿ ಬಿದ್ದಿರೋಣ ಅವನು. ಅಲ್ಲಿ ಹಿಂಗ್ ಜಂಪ್ ಆಗಿ ಅಲ್ಲಿ ಹೋಗಿದ್ದೀರ. ಅಲ್ಲಿ ಇನ್ನೂ ಹಸ್ಪಿಟಲ್ ಹಂಗೆ ಐತೆ.
ಅಲ್ಲಿ ಇಲ್ಲ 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 ಇಲ್ಲ
ಅದೇ ಮೇಲೆ ಎಲ್ಲಿ ಯಾರವಣ ನಾನು ಇಲ್ಲೇ ಇವತ್ತು.
ಅದವಣ ನಿನ್ ತಲೆನೇ ಬರೋದಿಲ್ಲ.
ಎಲ್ಲ ಎ ಸಿ ಬಿ ಕರ್ಕೊಳ್ದೆ ಅವರು. ಏ ಸರ್, ಏ ಅವ್ರ ಕರೀರಿ ಇನ್ಸ್ಪೆಕ್ಟರ್ನ.
ಏ ಇವ್ರೇ
ರೇ.
ಸೈಡ್ ಬಾಣ, ಸೈಡ್ ಬಾಣ. ಇಲ್ಲಿ ಅಣ್ಣ.
ಕಾರ್ಪೊರೇಷನ್ ಕರೆಸಿ, ಕಾರ್ಪೊರೇಷನ್ ಕಮಿಷನ್ ಟ್ವೆಂಟಿ ಫೋರ್ ಅವರ್ಸ್ ತೆಗ್ದಿದೆ ಅಂದ್ರೆ ಕಾರ್ಪೊರೇಷನ್ ಮುಚ್ಚಾಕ್ಬಿಟ್ಟಿದ್ದಾರೆ ಹೋಗ್ಬಿಟ್ಟು. ಅವ್ರಿಗೆ ಯಾರೋ ಪ್ರಾಣ ಹೋಗಿದೆ ಆಕ್ಚುಲಿ ಯಾರೋ ಒಂದು ಫ್ಲೋರು ಅವರು ಅವ್ರ ಮೇಲೆ ಆಕ್ಷನ್ ಯಾರ ಮೇಲೆ ಯಾರು ತಪ್ಪು ಮಾಡ್ತಾರೆ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.